ಎಲ್ಲರಿಗೂ ನಮಸ್ಕಾರ, Manjushreeskairuchiಗೆ ಸ್ವಾಗತ. ಇವತ್ತು ನಾನು ಕಾಶ್ಮೀರಿ ಪುಲಾವನ್ನು ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಇದು ರೆಸ್ಟೋರೆಂಟ್ಗಳಲ್ಲೆಲ್ಲ ತುಂಬ ಫೇಮಸ್ ಆದಂತಹ ರೆಸಿಪಿ. ತುಂಬ ಸುಲಭವಾಗಿ ಮಾಡ್ಕೋಬೋದು, ತುಂಬ ರಿಚ್ ಆಗಿರುತ್ತೆ, ಆದರೆ ತುಂಬ ಮೈಲ್ಡಾಗಿರುವಂತಹ ಸ್ಪೈಸಸ್ನ ಇದು ಹೊಂದಿದೆ. ತುಂಬ ಖಾರ ಇದು ಇರೋದಿಲ್ಲ, ಮಕ್ಕಳಿಗಂತೂ ಸಖತ್ ಇಷ್ಟ ಆಗುತ್ತೆ. ತುಂಬ ಫೇಮಸ್ ಆಗಿರುವಂತಹ ರೆಸ್ಟೋರೆಂಟ್ ಶೈಲಿಯ ಒಂದು ರೆಸಿಪಿ. ಹೇಗೆ ಮಾಡೋದು ಬನ್ನಿ ತೋರಿಸ್ತೀನಿ. ಕಾಶ್ಮೀರಿ ಪುಲಾವ್ ಸ್ವಲ್ಪ ರಿಚ್ ಆಗಿರುತ್ತೆ, ಮಸಾಲೆ ಕಮ್ಮಿ ಇರುತ್ತೆ, ಆದರೆ ಫ್ಲೇವರ್ಫುಲ್ಲಾಗಿರುತ್ತೆ. ಇಲ್ಲಿ ನಾನು ತುಪ್ಪವನ್ನು ತೊಗೊಂಡಿದ್ದೀನಿ. ಪಲಾವ್ ಎಲೆ, ಚಕ್ಕೆ, ಲವಂಗ, ಏಲಕ್ಕಿ, ಸೋಂಪನ್ನು ಹಾಕ್ತಾಯಿದ್ದೀನಿ. ಹೋಲ್ ಗರಂ ಮಸಾಲ ಅಂತ ಹೇಳ್ತೀವಲ್ಲ, ಅದನ್ನು ನಾನು ಹಾಕ್ಕೊಳ್ತಾ ಇದ್ದೀನಿ. ಹಾಕಿ ಸ್ವಲ್ಪ ಅರೋಮಾ ಬರೋವರೆಗೂ ಫ್ರೈ ಮಾಡ್ಕೋಬೇಕು. ನಂತರ ಇದಕ್ಕೆ ಗೋಡಂಬಿ, ದ್ರಾಕ್ಷಿ ಮತ್ತು ಆಲ್ಮಂಡ್ ಬಾದಾಮನ್ನು ನಾನಿಲ್ಲಿ ಸೇರಿಸ್ಕೊತಾ ಇದ್ದೀನಿ. ಇಲ್ಲಿ ಡ್ರೈ ಫ್ರೂಟ್ಸ್ ಮತ್ತು ಡ್ರೈ ನಟ್ಸನ್ನು ಹಾಕ್ತಾರೆ. ನಿಮಗಿಲ್ಲಿ ಕಪ್ಪು ದ್ರಾಕ್ಷಿ, ಒಣಗಿದ ಕಪ್ಪು ದ್ರಾಕ್ಷಿ ಬೇಕಿದ್ದರೂ ಹಾಕ್ಕೋಬೋದು, ಹಾಗೆ ವಾಲ್ನಟನ್ನು ಕೂಡ ಹಾಕ್ಕೋಬೋದು. ಇದನ್ನು ಸ್ವಲ್ಪ ಕೆಂಪಗಾಗುವವರೆಗೂ ಫ್ರೈ ಮಾಡ್ಕೋಬೇಕು. ನಂತರ ಇದಕ್ಕೆ ಶುಂಠಿ ಬೆಳ್ಳುಳ್ಳಿ, ಸಣ್ಣದಾಗಿ ಹೆಚ್ಚಿರುವಂತಹ ಶುಂಠಿ ಬೆಳ್ಳುಳ್ಳಿ ಮತ್ತು ಈರುಳ್ಳಿಯನ್ನು ಹಾಕಿ ಸ್ವಲ್ಪ ಹುರಿಬೇಕು. ಹುರಿದ ಮೇಲೆ ಬಾಸುಮತಿ ಅಕ್ಕಿ, ಇದನ್ನು ನಾವು ಬಾಸುಮತಿ ಅಕ್ಕಿಯಲ್ಲೇ ಮಾಡ್ಕೋಬೇಕು. ತೊಳೆದಂತಹ ಬಾಸುಮತಿ ಅಕ್ಕಿಯನ್ನು ಇದಕ್ಕೆ ಸೇರಿಸಬೇಕು. ನಾನಿಲ್ಲಿ ಒನ್ is to one ಅಂದರೆ ಒನ್ ಕಪ್ ಅಕ್ಕಿಗೆ ಒನ್ ಕಪ್ ನೀರನ್ನು ತೊಗೊಂಡಿದ್ದೀನಿ. ಅಷ್ಟು ಸಾಕಾಗುತ್ತೆ, ಇಲ್ಲದೆ ಹೋದರೆ ಉದುರುದ್ರಾಗಿ ಬರೋದಿಲ್ಲ, ಸ್ವಲ್ಪ ಮೆತ್ತಗಾಗಿಬಿಡುತ್ತೆ. ಇದು ಉದುರುದ್ರಾಗಿರುತ್ತೆ. ಅದಕ್ಕೋಸ್ಕರ ಒಂದು ಕಪ್ ಅಕ್ಕಿಗೆ ಒಂದು ಕಪ್ ನೀರನ್ನು ನಾವು ಸೇರಿಸ್ಕೋಬೇಕು. ಹಾಗೆ ಕಾಶ್ಮೀರಿ ಪುಲಾವ್ ಮೊದಲೇ ಹೇಳಿದಾಗೆ ತುಂಬ ರಿಚ್ ಆಗಿರುತ್ತೆ ಅಂತ ಹೇಳಿದೆ. ಹಾಲಿನಲ್ಲಿ ಸ್ವಲ್ಪ ಕೇಸರಿಯನ್ನು ನೆನೆಸಿ ಅದನ್ನು ಇಲ್ಲಿ ಸೇರಿಸ್ಕೋಬೇಕು. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಚೆನ್ನಾಗಿ ಮಿಶ್ರ ಮಾಡಿ ಮೇಲಿನಿಂದ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕಿ ಮುಚ್ಚಿ ಎರಡು ವಿಸಿಲ್ ಕೂಗಿಸ್ಕೋಬೇಕು. ಅದಕ್ಕೆ ಜಾಸ್ತಿ ಮಸಾಲೆ ಹಾಕೋದಿಲ್ಲ, ಹಾಗೆ ಮೆಣಸನ್ನು ಕೂಡ ಜಾಸ್ತಿ ಹಾಕೋದಿಲ್ಲ, ತುಂಬ ಮೈಲ್ಡಾಗಿರುತ್ತೆ. ಇನ್ನೊಂದು ವಿಶೇಷ ಅಂತಂದರೆ ಇದರಲ್ಲಿ ಡ್ರೈ ಫ್ರೂಟ್ಸ್ ಇರುತ್ತೆ, ಡ್ರೈ ನಟ್ಸ್ ಇರುತ್ತೆ, ಹಾಗೆ ಹಸಿ ಹಣ್ಣುಗಳನ್ನು ಕೂಡ ನಾವಿಲ್ಲಿ ಹಾಕ್ತೀವಿ ಬೆಂದ ಮೇಲೆ. ಈಗ ಮುಚ್ಚಿ ಎರಡು ವಿಸಿಲ್ ಹಾಕ್ಸ್ಕೋಬೇಕು.
ಈಗ ಇದು ರೆಡಿ ಇದೆ. ಇಲ್ಲಿ ನಾವು ಯಾವುದೇ ರೀತಿಯ ತರಕಾರಿಗಳನ್ನೆಲ್ಲ ಹಾಕಿಲ್ಲ. ಘಮ್ ಅನ್ನೋ ಪರಿಮಳ ಬರ್ತಾ ಇದೆ. ಇದನ್ನು ಚೆನ್ನಾಗಿ ಮಿಶ್ರ ಮಾಡಿ ಇದಕ್ಕೆ ನಾವು ಹಸಿ ಹಣ್ಣುಗಳನ್ನು ಹೆಚ್ಚಿ ಹಾಕೋಬೇಕು. ಹಸಿಯಾದ ಆ್ಯಪಲ್ ಆ್ಯಪಲನ್ನು ನಾವು ಕಟ್ ಮಾಡಿ ಇದಕ್ಕೆ ಸೇರಿಸ್ಕೋಬೇಕು. ಸಿಪ್ಪೆ ಸಹಿತ ಹಾಕೋಬೇಕು. ಆ್ಯಪಲ್ನ ಸಿಪ್ಪೆ ತೆಗಿಬೇಕು ಅಂತ ಏನು ಇಲ್ಲ, ಆ್ಯಪಲ್ನ ಹಾಕೋಬೇಕು. ಹಾಗೆ ಪೊಮೊಗ್ರೆನೇಟ್, ಪೈನಾಪಲ್ ಚೂರುಗಳನ್ನು ಹಾಕಬೇಕು. ಎಲ್ಲವನ್ನು ಮಿಶ್ರ ಮಾಡಿ ಸರ್ವ್ ಮಾಡಬೇಕು. ಸರ್ವ್ ಮಾಡುವಾಗ ಕೂಡ ಮೇಲಿನಿಂದ ನೀವು ಹಣ್ಣುಗಳನ್ನು ಅಥವಾ ತುಪ್ಪದಲ್ಲಿ ಹುರಿದಂತಹ ಡ್ರೈ ಫ್ರೂಟ್ಸನ್ನು ಸೇರಿಸಿ ಸರ್ವ್ ಮಾಡಬೇಕು. ತುಂಬ ರುಚಿಯಾಗಿರುತ್ತೆ, ತುಂಬ ಮೈಲ್ಡಾಗಿರುತ್ತೆ, ಮಕ್ಕಳಿಗೆ ತುಂಬ ಇಷ್ಟ ಆಗುತ್ತೆ. ಸ್ವೀಟ್ ಇಷ್ಟ ಅಂದರೆ ಖಾರ ಖಾರ ಇಷ್ಟ ಆಗೋರಿಗೆ ಅಷ್ಟು ಇಷ್ಟ ಆಗೋದಿಲ್ಲ ಅನಿಸುತ್ತೆ, ಆದರೆ ತುಂಬ ಇಷ್ಟಪಟ್ಟು ತಿನ್ನುವಂತಹ ಒಂದು ಫೇಮಸ್ ಆದಂತಹ ಒಂದು ಅನ್ನದ ಬಗೆ. ನೀವು ಮಾಡ್ಕೊಳ್ಳಿ, ನನಗೆ ಫೀಡ್ಬ್ಯಾಕನ್ನು ಹೇಳಿ. ನಿಮಗೆ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮತ್ತು ಕಮೆಂಟ್ ಮಾಡಿ, ಹಾಗೆ ಹೆಚ್ಚು ಹೆಚ್ಚು ಶೇರ್ ಮಾಡಿ. Thank you.